ಅದ್ರ ಬಗ್ಗೆ ನಾವೇನೋ ಅವ್ರ ಬಗ್ಗೆ ತಕರಾರಿಲ್ಲ. ಆದ್ರೆ ಇಷ್ಟೇ ನಾವು ವಿನಂತಿ ಮಾಡ್ಕೋದು, ಉತ್ತರ ಕರ್ನಾಟಕದ ನಮ್ಮ ಜನಪ್ರತಿನಿಧಿಗಳಿಗೆ, ನೀವು ಬಾಯಿ ಮುಚ್ಕೊಂಡು ಸುಮ್ ಕೂತ್ರೆ ಯಾರೂ ಕೇಳೋದಿಲ್ಲ. ಇವತ್ತು ಸಿದ್ದರಾಮಯ್ಯನವ್ರಿಗೆ ಎಲ್ಲರೂ ಕೂಡಿ ಪತ್ರ ಬರೀರಿ, ಎಲ್ಲ ಉತ್ತರ ಉತ್ತರ ಕರ್ನಾಟಕ ಶಾಸಕರು.
ಹೋರಾಟ ನೋಡ್ರಿ, ಹೋರಾಟ ಮುಳುಗಡೆ ಹೋರಾಟ ಪ್ರಾರಂಭ ಮಾಡಿದ್ದ ನಾವ. ನಾ ಮೊದಲನೇ ಸರಿ ಎಂ ಎಲ್ ಇದ್ದಾಗ ನಮಗೂ ಗೊತ್ತಿದೆ.
ಅದು ನೋಡ್ರಿ, ಅದು ಎಲ್ಲರ ಎಲ್ಲರ ಬಯೋಡೇಟಾದಾಗ ಕೃಷ್ಣಾಗೆ ಹೋರಾಟ, ಪಾದಯಾತ್ರೆ, ಆಮರಣ ಉಪವಾಸ ನಿಮ್ಮೆಲ್ಲ ನಮ್ಮೆಲ್ಲರ ಬಯೋಡೇಟಾದಾಗ ಅದಾವ.
ನೀವು ನಾವು ನೀವು ನಾವು ಅಲ್ಲೇ ಕುಂಡ್ರಿ, ನೀವು ನೀವು ನಾವು ಅಲ್ಲೇ ಕುಂಡಿರ್ತಿದ್ವಿ, ಹೌದಲ್ರಿ?
ಆದ್ರೆ ಇವತ್ತು ನೀವು ಬಜೆಟ್ನಲ್ಲಿ ಕೃಷ್ಣಗೆ ಏನೂ ಹಣ ಇಟ್ಟಲಿಲ್ಲ ಅಂದ್ರೂ ಯಾರೂ ಬಾಯಿ ತೆಗಿಲಿಲ್ಲಲ್ಲ. ಇದಕ್ಕಿಂತ ದುರಂತ ಏನಾಗ್ಬೇಕು ಅಧ್ಯಕ್ಷರೇ? ಯಾವ ಜೀವನಾಡಿ ಕಾವೇರಿ ಕೃಷ್ಣ ಜೀವನಾಡಿ ಹತ್ರ ಎರಡು ಕಣ್ಣುಗಳ ಹೇಳ್ತಾರೆ. ಇವತ್ತು ಒಂದು ಕಣ್ಣಿಗೆ ಬೆಣ್ಣೆ, ಒಂದು ಕಣ್ಣಿಗೆ ಸುಣ್ಣಾಗಿ ಇವತ್ತು ಅಧ್ಯಕ್ಷರೇ ನಾವು ವಿನಂತಿ ಮಾಡ್ಕೋತೀನಿ, ಇವಾಗ ಒಂದು ಲಕ್ಷ ಹದಿನಾರು ಸಾವಿರ ಕೋಟಿ ರೂಪಾಯಿ ನೀವು ಸಾಲ ಮಾಡಿರಿ, ಇನ್ನೊಂದು ಲಕ್ಷ ಕೋಟಿ ಸಾಲ ಮಾಡಿ ಕೃಷ್ಣ ಮುಗಿಸಿಬಿಡ್ರಲ್ಲ. ಹೇಳ ನಮ್ಗೆ ಹೇಳ್ರಿ ರೈತರಿಗೆ, ನಾವು ನೀರಾವರಿ ಪೂರ್ತಿ ಮಾಡಿಕೊಡ್ತೇವಪ್ಪ, ವರ್ಷಕ್ಕೆ ಒಂದು ಸಾವಿರ ಒಂದು ಒಂದು ಎಕರೆಗೆ ಸಾವಿರದಂಗೆ ನೀವು ರೊಕ್ಕ ಕೊಡ್ರೆ ನಾವು ಕೊಡ್ಲಾಕ್ತಾ ಇದ್ದೀವಿ. ಮಾಡಿ ನಾವೆಲ್ಲರೂ ಕೂಡಿ ಇವತ್ತು ಕೃಷ್ಣ ಬಗ್ಗೆ ಒಂದು ನಿರ್ಣಯ ಮಾಡೋಣ. ಕೃಷ್ಣ ಯೋಜನೆಗೆ ಒಂದು ಲಕ್ಷ ರೂಪಾಯಿ ಒಂದು ಲಕ್ಷ ಕೋಟಿ ಹೆಂಗ ತೆಲಂಗಾಣದಾಗ ಮಾಡಿದ್ರು. ತೆಲಂಗಾಣದಲ್ಲಿ ಅಲ್ಲಿಯ ಮುಖ್ಯಮಂತ್ರಿಗಳು ಒಂದು ಲಕ್ಷ ಕೋಟಿ ರೂಪಾಯಿ ಸಾಲ ಮಾಡಿ ಇವತ್ತು ಗೋದಾವರಿ ಬೇಸಿನ್ನಲ್ಲಿ ನೀರಾವರಿ ಮಾಡಿದ್ರು. ಆ ದುರ್ ದುರ್ದೈವನಂದ್ರೆ ಅಧ್ಯಕ್ಷರೇ, ಇವತ್ತು ನಾವು ಯಾರೂ ಮಾತಾಡದೇ ಇರೋದ್ರಿಂದ ಅಧ್ಯಕ್ಷರೇ ಬಹಳ ದೊಡ್ಡ ಅನ್ಯಾಯ.
ಇಲ್ಲ, ನಮ್ಮ ಡಿ ಸಿ ಎಂ ಅವರು ಮಾತಾಡ್ರಲ್ಲ ಸರ ಗೌಡ್ರೆ.
ಇವತ್ತು ಕೃಷ್ಣ ಏನು ಯೋಜನೆ ಒಳಗೆ
ಅಲ್ಲ, ಉಪಮುಖ್ಯಮಂತ್ರಿ ಹೇಳಿದಾರಲ್ಲ, ಬಾಂಡ್ ರೇಸ್ ಮಾಡೋದ್ರ ಮುಖಾಂತರ ಯೋಜನೆ
ಜೆ ಟಿ ಪಾಟೀಲ್ ರೀ,
ಆಗ್ತಾ ಇದೆ,
ಮುಗಿಸ್ತಂತೆ.
ಜೆ ಟಿ ಮುಗಿಸ್ಲಿ ಬಿಡ್ರಿ ಅವ್ರು.
ಅದಕ್ಕೆ ನಾ ಎಲ್ಲರಿಗೂ ನಾವು ಉತ್ತರ ಕರ್ನಾಟಕದ ಎಲ್ಲ ಶಾಸಕರು, ಇವತ್ತು ನಮ್ಮ ಎಂ ಐ
ಅಲ್ಲ, ಮುಗಿಸ್ಲಿ, ನಮ್ ವಿಷಯ ಐತೆ ಅಂತ ಹೇಳ್ಬೇಕಂತ ನಾವ್ರಿ.
ಬಸನಗೌಡ್ರೆ ಬಸನಗೌಡ್ರೆ
ಪಾಟೀಲ್ರವರು ಭೀಮಾ ಇದರಲ್ಲಿ ಸುರಂಗ ಮೂಲಕ ಸಿನ್ನಾ ನದಿಯನ್ನ ಒಳಗಿಂದ ಒಳಗೆ ಮಹಾರಾಷ್ಟ್ರ ತಗೊಂಡು ಹೋಗ್ಬಿಟ್ರು.
ಬಸ್ ಬಸನಗೌಡ್ರೆ ಬಸನಗೌಡ್ರೆ ಒಂದ್ ನಿಮಿಷ.
ಇವತ್ತು ಭೀಮಾ ನದಿ ಬ್ಯಾರೇಜ್ ತುಂಬಲಾಗ್ಯಾವು. ಇವತ್ತೇನಾರ ಅವ್ರಿಗೆ ಉಪಕಾರ ಆಗ್ಲಕತ್ತಿ ನಮ್ಮ ಕೃಷ್ಣಾ ನದಿಯಿಂದ. ಅವಾಗ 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 ನೀರು ಬಿಡ್ತಾರಂತೇಳಿ ಏನ್ರಿ ಎಂ I Patil ಸಾಹೇಬ್ರೆ, ಯಾವಾಗ ನೀವು ಮಾತಾಡೋರು?
ಬಸನಗೌಡ್ರೆ ಬಸನಗೌಡ್ರೆ ಒಂದ್ ನಿಮಿಷ ತಡ್ರಿ.
ಯಾವಾಗ ಪಕ್ಷ ನೋಡ್ಬೇಡ್ರಿ
ನಿನ್ನೆ ಮಾತಾಡಿದ್ದೇನೆ ನಾನು.
ಬಸನಗೌಡ್ರೆ
ಜನ. ಈಗ ನಾನು ನನಗೂ ಒಂದು ಪಕ್ಷ ಟಿಕೆಟ್ ಕೊಡ್ಲಿಲ್ಲ, ಪಕ್ಷೇತರ ಆಚೆ ಬಂದೆ.
ನಾ ನಿನ್ನೆ ಮಾತಾಡಿದ್ದೇನೆ ಸರ್,
ಜನ ನಿರ್ಣಯ ಮಾಡಿದ್ರೆ ಯಾವ ಪಕ್ಷನೂ ಏನು ಮಾಡ್ಲಿಕ್ಕೆ ಆಗೋದಿಲ್ಲ.
ನಿನ್ನೆ ಮಾತಾಡಿನೇ.
ಆದ್ರೆ ನೀವು ಮಾತಾಡೋದೇ ಇಲ್ಲ ಉತ್ತರ ಕರ್ನಾಟಕ ಬಗ್ಗೆ.
ಅಲ್ಲ ಬಸನಗೌಡ್ರೆ ಬಸನಗೌಡ್ರೆ ಒಂದ್ ಒಂದ್ ಸೆಕೆಂಡ್.
ಅವ್ರು ನೋಡ್ರಿ ಕರಾವಳಿಯವ್ರು ಎಷ್ಟು ಚೆನ್ನಾಗಿ ಒಕ್ಕಟ್ಟಾಗಿ ಮಾಡ್ತಾರೆ, ಇಲ್ಲಿ ಬೆಂಗಳೂರು ಎಂ ಎಲ್ ಅವರು ಎಷ್ಟು ಒಕ್ಕಟ್ಟಾಗಿ ಎಲ್ಲ ಪಕ್ಷ ಬಿಟ್ಟು ಹೋರಾಟ ಮಾಡ್ತಾರೆ.
ನಾನು ನಿಮ್ ನಿಮ್ಮ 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 ಇದನ್ನೇ ನಿಮ್ಮ ಇದಕ್ಕೆ ಮಾತಾಡ್ತಾ ಇದ್ದೀನಿ. ನೀವೇನ್ ಹೇಳಿದ್ರಿ?
ನಾವು ಈ ರಾಯರೆಡ್ಡಿ ಅವರು ಬರೀ ಅಂಕಿ ಸಂಖ್ಯೆ ಹೇಳ್ಕೋತ ಅದು ಆಯ್ತು ಇದು ಆಯ್ತು ಇದು ಆಯ್ತು ಬರೇ.
ನೀವ್ ಹೇಳಿ ನೀವ್ ಹೇಳಿ ಅಲ್ಲ ಅಲ್ರಿ, ನಾನು ನಾನು ನಿಮ್ಮ ನಿಮ್ಮ ಸಹಾಯಕ್ಕಾಗಿ ಹೇಳ್ತಾ ಇದ್ದೀನಿ, ಟು ಅಸಿಸ್ಟ್ you.
ಅವ್ರು ಮುಗಿಸ್ಲಿ ಬಿಡಿ, ಅವ್ರು ಮುಗಿಸ್ಲಿ ಬಿಡಿ.
ಅವ್ರು ಹೇಳಿದ್ದು ಅವ್ರು ಹೇಳಿದ್ದು ನಿಜ ಇದೆ. ತೆಲಂಗಾಣದಲ್ಲಿ ಗೋದಾವರಿ ಬೇಸಿನ್ನ
ಕೃಷ್ಣೆಯ ಬಗ್ಗೆ ಸದನದಲ್ಲಿ ಧ್ವನಿ ಮೊಳಗಿಸಿದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್. ಉತ್ತರ ಕರ್ನಾಟಕದ ಜೀವನಾಡಿಯಾದ ಕೃಷ್ಣಾ ನದಿಯ ನೀರಾವರಿ ಯೋಜನೆಗಳು ಪೂರ್ಣಗೊಳಿಸಲು ಬಜೆಟ್ನಲ್ಲಿ ಅನುದಾನ ಇಡುವ ಕುರಿತು ಉತ್ತರ ಕರ್ನಾಟಕದ ಜನಪ್ರತಿನಿಧಿಗಳು ಧ್ವನಿ ಎತ್ತದೇ ಇರುವುದು ದುರ್ದೈವದ ಸಂಗತಿ. ಬೆಂಗಳೂರು ಭಾಗದ ಜನಪ್ರತಿನಿಧಿಗಳು ಕಾವೇರಿಯ ಬಗ್ಗೆ ಹೇಳಿ ಒಗ್ಗಟ್ಟು ಪ್ರದರ್ಶಿಸಿದರು. ಆ ಗುಣ ನಮ್ಮ ಉತ್ತರ ಕರ್ನಾಟಕ ಭಾಗದ ಜನಪ್ರತಿನಿಧಿಗಳ ಬಳಿ ಯಾಕಿಲ್ಲ ಅಂತ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಸದನದಲ್ಲಿ ಕೃಷ್ಣೆಯ ಕುರಿತು ಧ್ವನಿ ಮೊಳಗಿಸಿದರು. ಕೃಷ್ಣಾಕೊಳ್ಳದ ನೀರಾವರಿ ಯೋಜನೆಗಳು ಪೂರ್ಣಗೊಳ್ಳೋದಕ್ಕೆ ನೂರು ಕೋಟಿ ಸಾಲ ಮಾಡಿ ಯೋಜನೆ ಪೂರ್ಣಗೊಳಿಸಿ ರೈತರ ಬದುಕನ್ನು ಹಸನಾಗಿ ಸ್ವಾವಲಂಬಿಯಾಗಿ ಬದುಕು ಕಟ್ಟಿಕೊಳ್ಳಲು ಅನುಕೂಲವಾಗುತ್ತೆ ಅಂತ ಸದನದ ಮೂಲಕ ಸರ್ಕಾರದ ಗಮನ ಸೆಳೆದರು. ಉತ್ತರ ಕರ್ನಾಟಕದ ಶಾಸಕರು ಬಾಯಿ ಮುಚ್ಚಿಕೊಂಡು ಕೂತ್ರೆ ಏನೂ ಪ್ರಯೋಜನ ಇಲ್ಲ ಅಂತ ಶಾಸಕ ಯತ್ನಾಳ್ ಅವರು ಕಿಡಿಕಾರಿದ್ರು. ಮಧ್ಯಪ್ರವೇಶಿಸಿದ ಸಚಿವರಾದ ಎಂಬಿ ಪಾಟೀಲ್ ಅವರು ಯತ್ನಾಳ್ ಅವರು ಹೊಸ ಪಕ್ಷ ಕಟ್ಟಲು ಹೊರಟಿದ್ದಾರೆ ಎಂದಾಗ ನೀವು ಕೆಲಸ ಮಾಡ್ತಿದ್ರೆ ಏನ್ ಮಾಡೋದು, ಯಾವ ಪಕ್ಷನೂ ಕಟ್ಟಂಗಿಲ್ಲ ಎಂದ್ರು.
ಏನಂದ್ರೆ
ಗೋದಾ ನೀವು ಈಗ ನೀವು ಕೃಷ್ಣ ಇದರಿಂದ
ರಾಯರೆಡ್ಡಿ ಅವರೇ,
ಇವತ್ತು
ಆಲ್ಮಟ್ಟಿ ಅವರಲ್ಲ ಮಾಡಿಸಿ, ನ್ಯಾಷನಲ್ ಪ್ರಾಜೆಕ್ಟ್ ಮಾಡಿಸಿ, ನಾವು ಸಪೋರ್ಟ್ ಮಾಡ್ತೇವೆ
ರಾಯರೆಡ್ಡಿ ಅವರೇ,
ಹಾ ಬರೇ ಇದೆ ಇದೆ
ನಿಮ್ಗೆ.
ಅಲ್ಲ, ನೀವ್ಯಾಕೆ
ಇದೆ ಇದೆ
ರಾಯರೆಡ್ಡಿ
ಮಾಡ್ಸಿರ್ಲಿಲ್ರಿ? ನಿಮ್ ಸರ್ಕಾರ ಇದ್ದಾಗ ಯಾಕೆ ಮಾಡ್ಸಿರ್ಲಿಲ್ಲ?
ಯಾ ನೀವು ನೀವು
ಸೌದಿ ಅವರೇ,
ನೀವ ಮಾಡಿಸ್ಬೇಕಾಗಿತ್ತಲ್ಲ, ಈಗ ಹೇಳಾಕ್ತೀರಿ.
ನೀವೆಲ್ಲ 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 ಗ್ಯಾರಂಟಿ ಪಾರಂಟಿ ಅಲ್ಲಿ ಲೂಟಿ ಮಾಡ್ಕೊತ ಹೋಗ್ರಿ. ಕೇಂದ್ರ ಸರ್ಕಾರ ನ್ಯಾಷನಲ್ ಪ್ರಾಜೆಕ್ಟ್ ಮಾಡ್ರಿ, ಕೇಂದ್ರದವ್ರೆ ಎಲ್ಲ ಮಾಡ್ರಿ. ಅವ್ರು ಮಾಡೋದಂದ್ರೆ ಮತ್ತೆ ನೀವ್ ಯಾಕೆ ಇಲ್ಲಿ ಇರ್ಬೇಕ್ರಿ? ಹೋಗ್ರಿ ನೀವು ಮನೆಗೆ, ನಾವು ಬರ್ತೀವಿ.
ಅಣ್ಣ ಅಣ್ಣ ಯತ್ನಾಳಣ್ಣ, ಯತ್ನಾಳಣ್ಣ,
ನಾನು ಸರ್ಕಾರ ಬರ್ತಂದ್ರೆ ಎರಡು ವರ್ಷದಾಗ ಕುಡಿಯ ನೀರು
ನಮ್ಮ ನಮ್ಮ ನಡೆ ಕೃಷ್ಣ ಕಡೆ ಇವರೇ ಮಾಡಿದ್ರು.
ಹಾ,
ನಮ್ಮನ ಅದೇ ಹೇಳ್ತಿಲ್ಲ, ಎಲ್ಲರಿಗೂ ಇಲೆಕ್ಷನ್ ಮೂರು ತಿಂಗಳಿದ್ದಾಗ ನಮ್ಮ ನಡೆ ಕೃಷ್ಣೆಯ ಕಡೆ, ಕೃಷ್ಣೆಯ ಮೇಲೆ ಆಣೆ. ನನ್ನ ಸರ್ಕಾರ ಬಂದರೆ ಹತ್ತು ಸಾವಿರ ಕೋಟಿ, ನಾನು ವರ್ಷಕ್ಕೆ ಹತ್ತು ಸಾವಿರ ಕೋಟಿ.
ವರ್ಷಕ್ಕೆ ಹತ್ತು ಸಾವಿರ ಕೋಟಿ ಸಪ್ರೇಟ್ ಕೊಡ್ತೀನಿ.
ಇವತ್ತು ಮಾತಾಡೋದಿಲ್ಲಲ್ಲ ನೀವು ಜನಪ್ರತಿನಿಧಿಗಳು, ಯಾಕೆ
ಎಲ್ಲಾ ಶಾಸಕ ನೀವು ಹೇಳಿದ
ಮಾತಾಡಿದ್ ಸರಿ
ಮಾತಾಡೋದಿಲ್ಲ?
ನೀವು ಹೇಳ್ದಂಗ ಉತ್ತರ
ಇದೆ.
ಏನು ಒತ್ತಡ ಇದೆ?
ಅದನ್ನ ನೋಡಿ, ಸುಪ್ರೀಂ ಕೋರ್ಟ್ ಸ್ಟೇ ತೆಗೆಸಿ.
ಕರ್ನಾಟಕದ
ಯತ್ನಾಳ್ ಅವ್ರೆ, ನೀವು ಈ ಸೈಡ್ ಮಾತಾಡ್ರಿ, ಇಲ್ಲಿ ಮಾತಾಡ್ರಿ ನೀವು.
ಸುಪ್ರೀಂ ಕೋರ್ಟ್ ನಲ್ಲಿ ಅರೆ ಹಿಂಗ್ ಮಾತಾಡಿದ್ರೆ ಹೆಂಗೆ?
ಅಧ್ಯಕ್ಷರೇ ನೋಡ್ರಿ,
ವಾಸ್ತವಿಕ ವಿಚಾರ ಮಾಡ್ರಿ.
ನಿಮ್ ಶಾಸಕರಿಗೆ, ನಿಮ್ ಪಾರ್ಲಿಮೆಂಟ್ ಸದಸ್ಯರಿಗೆ ಮಾತಾಡಕ್ ಹೇಳ್ರಿ.
ಈ
ಅಲ್ರಿ
ಅಧ್ಯಕ್ಷರೇ ಇವತ್ತು
ನೋಡಿ,
ರಾಯರೆಡ್ಡಿ ಅವರೇ, ನಿಮ್ ಪಾರ್ಲಿಮೆಂಟ್ ಮೆಂಬರ್
ಸುರೇಶ್ ಗೌಡ,
ಆಯ್ತು, ನೀವು ನಮ್ಗೇನಾಗಬೇಕಾಗಿದೆ?
ಮಾತಾಡಕ್ ಹೇಳಿ.
ಅಧ್ಯಕ್ಷರೇ ಬಚಾವತ್
ನೀರಾವರಿ ಆಗ್ಬೇಕಾದ ನೀವು
ವಿರೋಧ ಪಕ್ಷದ ರಾ-
ಬಚಾವತ್ ತೀರ್ಪು ಪ್ರಕಾರ ಈಗಾಗಲೇ ನಮಗ ನೀರ ಅಲೋಕೇಶನ್ ಆಗಿಬಿಟ್ಟಿದೆ.
ಕೃಷ್ಣಾದಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ದು ನಾನು
ರಾಯರೆಡ್ಡಿ ಅವರೇ,
ಈಗಾಗಲೇ ಬಚಾವತ್ ಐ ತೀರ್ಪೇನಾತಲ್ಲ,
ಮಾತಾಡುವಾಗ ಹೇಳಲಿಲ್ವಾ? ಬೇಡ ಅಂದ್ರೆ ಬಿಡ್ರಿ, ಬೇಡ ಅಂದ್ರೆ ಬಿಡಿ,
ರಾಯರೆಡ್ಡಿ ಅವರೇ,
ಆ ಒಂದು ನ್ಯಾಯಮಂಡಳಿ ಏನು ಬಚಾವತ್ ನಂತರ ಒಂದು ಬ್ರಿಜೇಶ್ ಕುಮಾರ್
ನೀರ್ ಹರಿದು ಹೋಗ್ತಾ ಇದೆ.
ಸ್ಟೇ ಸ್ಟೇ ವೆಕೆಟ್ ಮಾಡಿಸ್ರಿ ಅದನ್ನ.
ನ್ಯಾಯಮಂಡಳಿ ಒಳಗ ನಮಗ ಏನು ಅರವತ್ತೈದು ಪರ್ಸೆಂಟ್ ನೀರ ಹಂಚಿಕೆಯಲ್ಲಿ ಕರ್ನಾಟಕಕ್ಕೆ ಒಂದು ನೂರ ಎಪ್ಪತ್ತೇಳು ಟಿ ಎಂ ಸಿ ಅಲೋಕೇಶನ್ ಆಗಿದೆ.
ಅದನ್ನ ಹೇಳಿದ್ರೆ ಮಾತಾಡ್ತಾ ಇಲ್ಲ. ಬೇಡ ಅಂದ್ರೆ ನೀರ್ ಹರಿದು ಹೋಗ್ಲಿ.
ಯತ್ನಾಳ್ ಅವ್ರೆ, ನಿಮ್ಗೆ ಇನ್ನೂ ಎಷ್ಟು ಸಮಯ ಬೇಕು?
ಒಂದೂರ ಎಪ್ಪತ್ತೇಳು ಆರು ಇನ್ನು ಹದಿನೈದು ಮಿನಿಟ್.
ಅಲ್ಲ, ನಿಮ್ಗೆ ಇನ್ನೂ ಎಷ್ಟು ಸಮಯ ಬೇಕು? ನಿಮಗೆ ಇನ್ನೂ ಎಷ್ಟು ಸಮಯ ಅವಕಾಶ ಬೇಕು?
ನಾ ಏನು ಭಾಳ
ಇಲ್ಲ, ಈಗ ಸಿ ಎಂ ರಿಪ್ಲೈ ಮಾಡ್ತಾರ, ಅದ್ರ ಸಲುವಾಗಿ ಮತ್ತೆ
ಈಗ ಮಾಡಿದ್ರಿ.
ಇನ್ನೂ ಕೃಷ್ಣ ಕಾವೇರಿ ಬಂದಿಲ್ವಾ? ಬರ್ಬೇಕು.
ಈಗ ಈಗ ಇನ್ನಾಗ ಕಾವೇರಿ ತಟ್ಟದವ್ರು ಎರಡೆರಡು ತಾಸು ಹೊಡೆದಾರ, ಅವ್ರಿಗೆ ಬಿಟ್ರಿ.
ಹೇಳಿ,
ಕೃಷ್ಣಗೆ ಬಂದ್ಕೊಳ್ಳಿ, ನೀವು ಕೃಷ್ಣ ಕಡೆ ಇದ್ದವ್ರು ನೀವು ಹಂಗೆ ಮಾಡ್ತೀರಂದ್ರ ಇನ್ನು ನಾವು ಎಲ್ಲಿ ನ್ಯಾಯ ಕೇಳಕ್ ಹೋಗ್ಬೇಕು ಅಧ್ಯಕ್ಷರೇ?
ನೀವು ಮಾತಾಡಬೇಡ ಅಂತ ಹೇಳ್ತಾ ಇಲ್ಲ. ಮಾತ್ ಹತ್ತು ನಿಮಿಷನಲ್ಲಿ ಮುಗಿಸ್ರಿ.
ಅಧ್ಯಕ್ಷರು, ಒಂದು ನೂರ ಎಪ್ಪತ್ತೇಳು ಟಿ ಎಂ ಸಿ ಅಂದರೆ ಒಂದು ಟಿ ಎಂ ಸಿ ಅಂದ್ರೆ ಒಂದು ಹತ್ತು ಸಾವಿರ ಎಕರೆ ನೀರಾವರಿ ಆಗ್ತದೆ. ಒಂದೂರ ಎಪ್ಪತ್ತೇಳು ಟಿ ಎಂ ಸಿ ಅಂದ್ರೆ ಎಷ್ಟು ಲಕ್ಷ, ಎಷ್ಟು ಆಗ್ತದ. ಒಂದು ಒಂದು ಟಿ ಎಮ್ ಸಿಗೆ ಹತ್ತು ಸಾವಿರ, ಹತ್ತು ಟಿ ಎಮ್ ಸಿಗೆ ಒಂದು ಲಕ್ಷ, ನೂರು ಟಿ ಎಮ್ಗೆ ನೂರು ಟಿ ಎಮ್ ಸಿಗೆ ಹತ್ತು ಲಕ್ಷ, ಮುಂದೆ ಯಾ- ಎಪ್ಪತ್ತೇಳು ಅಂದರೆ ಹದಿನೇಳು ಹದಿನೆಂಟು ಲಕ್ಷ ಎಕರೆ. ಹದಿನೇಳು ಲಕ್ಷ ಅಲ್ರಿ, ಒಂದೂರ ಎಪ್ಪತ್ತೇಳು ಐತಿ. ಹದಿನೇಳು ಲಕ್ಷ ಎಕರೆ ಅಂತ ಹಿಡೀರಿ ಅಧ್ಯಕ್ಷರೇ, ಕರ್ನಾಟಕ ಉದ್ಧಾರ ಆಗಿಬಿಡ್ತದಿಲ್ಲ, ರೈತರು ಸ್ವಾವಲಂಬಿ ಆಗ್ತಾರಿಲ್ಲೋ, ಕೃಷಿ ಉದ್ಯೋಗ ಸೃಷ್ಟಿ ಆಗ್ತದಿಲ್ಲ, ಎಲ್ಲರೂ ನೆಮ್ಮದಿಯಿಂದ ಜೀವನ ಮಾಡ್ಲಿಕ್ಕೆ ಸಾಧ್ಯ. ಇವತ್ತು ಆ ಇನ್ನೊಬ್ರು ನಮ್ಮ ಎಂ ಬಿ ಪಾಟೀಲ್ ಬಂದರು.